ನೀವು ನೋಡ್ತಾ ಇದ್ದೀರಾ Guarantee News, ನಾನು ಪ್ರಭುದೇವ್. ಇವತ್ತಿನ ಮೂವತ್ತು ಜಿಲ್ಲೆಯ ಮೂವತ್ತು ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನವೆಂಬರ್ನಲ್ಲಿ ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಚಿವ ಆರ್ ಬಿ ತಿಮ್ಮಾಪುರ್ ಪ್ರತಿಕ್ರಿಯಿಸಿದ್ದಾರೆ. Bagalkote ಯಲ್ಲಿ ಮಾತನಾಡಿದ ಅವರು, ವಿಸ್ತರಣೆ ಸುಳಿವು ಇನ್ನೂ ಸಿಕ್ಕಿಲ್ಲ, ಮುಂದೆ ನೋಡಬೇಕು. ಸಚಿವ ಸಂಪುಟ ವಿಸ್ತರಣೆ ಸಿಎಂ ಸಿದ್ದರಾಮಯ್ಯ ಹಾಗೂ ಹೈಕಮಾಂಡ್ಗೆ ಬಿಟ್ಟಿದ್ದು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಆದೇಶ ಪಾಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟದ್ದು. ಅವ್ರೇನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ. ನೋಡ್ರಿ, ನೀನಾದರೂ ಪರವಾಗಿಲ್ಲ, ಅವನಾದರೂ ಪರವಾಗಿಲ್ಲ, ಇವನಾದರೂ ಪರವಾಗಿಲ್ಲ, ಮಾಡೋರು ಯಾರು? C L P and high command. ಅದರಿಂದ ಆದದ್ದಷ್ಟೇ ಅಧಿಕೃತ. ನೀನು ಆಗು, ನಾನು ಆಗು, ನೀನು ಬಾ, ನೀನು ಹೋಗು ಅಂದರೆ ಏನಾಗೋದಿಲ್ಲ. ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟದ್ದು. ಅವ್ರೇನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ. ನೋಡ್ರಿ, ನೀನಾದರೂ ಪರವಾಗಿಲ್ಲ, ಅವನಾದರೂ.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯಿಸಿದ್ದಾರೆ. Shivamogga ದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಾಳ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನದ ವಿಚಾರವಾಗಿ ಯಾರೂ ಮಾತನಾಡಬಾರದು ಅಂತ ಆದೇಶಿಸಲಾಗಿದೆ. ಆದರೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರೇ ಮಾತನಾಡಿದ್ದಾರೆ. ಇನ್ನು ಸಿಎಂ ಮಗನ ಮೇಲೆ ಯಾರೂ ಕ್ರಮ ಕೈಗೊಂಡಿಲ್ಲ. ಇಡೀ ದೇಶದಲ್ಲಿ ಕಾಂಗ್ರೆಸ್ ನಿರ್ನಾಮ ಆಗಿದೆ. ನಿಮ್ಮ ರಾಜಕೀಯ ಹಿತಾಸಕ್ತಿ ಬಿಟ್ಟು ಅಭಿವೃದ್ಧಿಗಾಗಿ ಕೆಲಸ ಮಾಡಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ಪಾಪರಾಗಿ ಹೋಗಿದೆ ಅಂತ ಕಿಡಿಕಾರಿದ್ದಾರೆ.
ಐದು ವರ್ಷ ನಾನೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತಿದ್ದ ಮೊನ್ನೆ ತನಕ, ನಮ್ಮ ಅಪ್ಪ ಐದು ವರ್ಷ ಮುಖ್ಯಮಂತ್ರಿ. ತಗೊಳ್ಳಿ ಅವರಿಬ್ಬರ ಬಗ್ಗೆ ಕ್ರಮ ತಗೊಳ್ಳಿ. ಹಾಗಾದ್ರೆ ಶಿಸ್ತು ಶಿಸ್ತು ಶಿಸ್ತಿನ ಪಾರ್ಟಿ ಅಂತ ಯಾರೋ ಅವನು ಯಾರೋ ಇನ್ಸಾ ಅನ್ಸಾರ್ ಏನೋ ಇಕ್ಬಾಲ ಯಾರೋ ಅವನು Ramanagara ದ ಮೇಲೆ ಅವನಿಗೆ ನೋಟಿಸ್ ಕೊಡ್ತೀನಿ ಅಂತಂತಾರೆ. ಯಾಕೆ ಮುಖ್ಯಮಂತ್ರಿಗೆ ಕೊಡಲ್ಲ? ಯಾಕೆ ಯತೀಂದ್ರಗೆ ಕೊಡಲ್ಲ? ಇದೇನಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಆ ಕಾಂಗ್ರೆಸ್ ಪಕ್ಷವೇ ದೇಶದಲ್ಲಿ ನಿರ್ನಾಮ ಆಗಿರ್ಬೇಕಾದ್ರೆ ನಮ್ಮನ್ನು ಬಿಟ್ಟರೆ ಕಾಂಗ್ರೆಸ್ ಇಲ್ಲ, ನಾವೇ ಕಾಂಗ್ರೆಸ್ಸು. ಹಾಗಾಗಿ ನಾವು ವಿಧಿ ಇಲ್ಲದೆ ನಾವು ಏನು ಆಡಿದ್ರೂ ಆಟ ಅನ್ನೋದನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿಗರು ಆಟ ಆಡ್ತಿದ್ದಾರೆ.
ಜನ ನಮ್ಮನ್ನು ನೋಡ್ತಾ ಇದ್ದಾರಂತ ಕಲ್ಪನೆ ಇಲ್ಲ. ಪ್ರತಿನಿತ್ಯ ಇವತ್ತು ಬೆಳಿಗ್ಗೆ ಎರಡು ಸಂಸ್ಥೆಯವರು ನಮ್ಮ ಮನೆಗೆ ಬಂದವರು, ಎರಡು ಸಂಸ್ಥೆಯವರು, ಸರ್ ನೀವು ಕೊಟ್ಟಂಥ ದುಡ್ಡಲ್ಲಿ ನಮ್ಮ ಬಿಲ್ಡಿಂಗ್ ಅರ್ಧಕ್ಕೆ ನಿಂತಿದೆ ಸಮುದಾಯ ಭವನ, ಅದ್ರ ದುಡ್ಡು ಬಂದಿಲ್ಲ ಇನ್ನು, ಇನ್ನು ಉಳಿದಿದ್ದ ದುಡ್ಡು ದಯವಿಟ್ಟು ಏನಾರು ಮಾಡಿಕೊಡಿ. ಹಿಂದುಳಿದವರು, ದಲಿತರು ಬೊಂಬಡ ಹೊಡಿತಾ ಇದ್ದಾರೆ ಸಮುದಾಯ ಭವನಗಳಿಗೆ ಒಂದು ನಿಂತೋಗಿದ್ದಕ್ಕೆ ಒಂದು ದುಡ್ಡು ಬಂದಿಲ್ಲ ಅಂತ. ಮುಖ್ಯಮಂತ್ರಿ ನಾನು ಹಿಂದುಳಿದ ದಲಿತ ಚಾಂಪಿಯನ್ ಅಂತಾರೆ, ಅವ್ರ ದುಡ್ಡು ಬಿಡುಗಡೆ ಆಗ್ತಿಲ್ಲ. ರಸ್ತೆಗಳು, ನಾನು ನಿನ್ನೆ ಬಿಜಾಪುರ Bagalkote ಕಡೆಯಿಂದ ಬಂದೆ, ಗುಂಡಿ ಅಂದರೆ ಗುಂಡಿ ಪೂರ್ಣ. Shivamogga ನಗರದ ಏನು ಪರಿಸ್ಥಿತಿ ಇದೆಯೋ ಅಲ್ಲೂ ಅದೇ ಪರಿಸ್ಥಿತಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಗುಂಡಿ ಮಯ ಹೋಗಿದೆ. ಅವರು.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಿಎಂ ಆಗುವ ಅವಕಾಶ ಬರಲಿದೆ ಅಂತ Tumakuru ಇನ ಕೊರಟಗೆರೆಯ ಚಟ್ಟೇನಹಳ್ಳಿಯಲ್ಲಿ ಧಾರ್ಮಿಕ ಸಭೆಯಲ್ಲಿ ಹೇಳಿದ್ದಾರೆ. ಸಿಎಂ ಆಗಲಿ ಎನ್ನುವುದು ನಮ್ಮೆಲ್ಲರ ಹಲವು ವರ್ಷಗಳ ಬೇಡಿಕೆ ಇದೆ. ಇತ್ತೀಚೆಗೆ ಸಿಎಂ ಸ್ಥಾನದ ಬಗ್ಗೆ ಚರ್ಚೆಗಳನ್ನು ನೋಡ್ತಾ ಇದ್ದೀವಿ. ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಆದರೆ ಎಲ್ಲರ ಆಸೆ ಈಡೇರಲಿದೆ. ರಾಜ್ಯ ಕಂಡ ಸಜ್ಜನ, ಸಂಸ್ಕಾರವಂತ, ವಿದ್ಯಾವಂತ ರಾಜಕಾರಣಿ ಅಂತ ಸ್ವಾಮೀಜಿ ಹೇಳಿದ್ದಾರೆ.
ಆತರ ನಾಯಕರಾಗಿ ರಾಜ್ಯ ಮಟ್ಟದ ದೊಡ್ಡ ನಾಯಕರಾಗಿ ಬಂದಿಲ್ಲ. ಮುಂದೆ ಇನ್ನು ಯಾವತ್ತು ಬರುತ್ತೋ ಗೊತ್ತಿಲ್ಲ. ಆದ್ರೆ ದೊಡ್ಡ ಅವಕಾಶ ಆ, ಇದೆ ಅನ್ನುವಂಥದ್ದನ್ನ ಈಗಾಗಲೇ ನಾವು ಪತ್ರಿಕೆಯಲ್ಲಿ ನೋಡ್ತೇವೆ. ಅವರ ಹೆಸರು ಸಹಿತ ಇವತ್ತು ಪತ್ರಿಕೆಯಲ್ಲಿ ಎಲ್ಲರೂ ಸಹಿತ ಮಾಧ್ಯಮಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಹಿತ ಈ ರಾಜ್ಯವನ್ನು ನಡೆಸ್ತಕ್ಕಂಥ ನಾಯಕತ್ವ ಗುಣ ಇದೆ ಅನ್ನುವಂಥದ್ದನ್ನ ಈಗಾಗಲೇ ಮಾಧ್ಯಮಗಳಲ್ಲಿ ನಾವೆಲ್ಲ ನೋಡ್ಕೊಂಡ್ ಬರ್ತೇವೆ. ಅದಕ್ಕೆ ನಮ್ಮ ಕೊರಟಗೆರೆ ತಾಲೂಕಿನ ಜನ ಇವತ್ತಾವೇನು ಅಭಿವೃದ್ಧಿ ಮಾಡ್ತಾ ಇದ್ರಿ, ಇನ್ನೂ ಇದ್ರ ನೂರು ಪಟ್ಟು ಅಭಿವೃದ್ಧಿ ಆಗಬೇಕಂದ್ರೆ ತಮಗ ಆ ಅಧಿಕಾರ ಸಿಕ್ತು ಅಂತ ಹೇಳಿದ್ರೆ ಇಡೀ ನಮ್ಮ ತಾಲೂಕು ಒಂದು ನೂರು ವರ್ಷ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವ್ ಯಾರು ಸಹಿತ ಮರೆಯಬಾರದು. ಅದಕ್ಕೆ ಆ ತಾಯಿ ಗಂಗಮಾತಾ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ, ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ, ನಮ್ಮ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ತಾವು ಅದೊಂದು ಸ್ಥಾನವನ್ನು ಅಲಂಕರಿಸಿ ಏನು ಎರಡೂ ತಾಲೂಕು ನಿಮಗೆ ರಾಜಕೀಯವಾಗಿ ನಿಮಗೇನು ಬೆಳೆಸಿದರೆ, ಮಧುಗಿರಿ ತಾಲೂಕಾಗಿರ್ಬೋದು, ಕೊರಟಗೆರೆ ತಾಲೂಕಾಗಿರ್ಬೋದು, ಇಡೀ ಜಿಲ್ಲೆಯನ್ನೇ ಒಂದು ಸಮಗ್ರ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಜಿಲ್ಲೆಯನ್ನ ಒಂದು ಹೆಸರನ್ನು ತರಬೇಕು. ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ರು.
ಆರ್ಎಸ್ಎಸ್ ನೂರು ವರ್ಷ ತುಂಬಿದ ಹಿನ್ನೆಲೆ ನೆಲಮಂಗಲದಲ್ಲಿ ಪಥಸಂಚಲನ ನಡೆಸಲಾಯಿತು. ಪಥಸಂಚಲನದ ವೇಳೆ ಮಸೀದಿಯಿಂದ ಆಜಾನ್ ಕೂಗು ಕೇಳಿ ಬಂದಿದ್ದು, ಆಜಾನ್ ಕೂಗುವ ವೇಳೆ ಮಾರ್ಗ ಮಧ್ಯದಲ್ಲಿ ಪಥಸಂಚಲನ ನಿಲ್ಲಿಸಲಾಗಿತ್ತು. ನಂತರ ಮೂರು ಬಾರಿ ಶಂಖನಾದ ಕೂಗುವ ಮುಖಾಂತರ ಪಥಸಂಚಲನ ನಡೆಸಿದ್ರು. ಪಥಸಂಚಲನದಲ್ಲಿ ಸಾವಿರಾರು ಗಣವೇಷಧಾರಿಗಳು ಭಾಗಿಯಾಗಿದ್ದರು.
Kalaburagi ಯ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ವಿರೋಧ ಹೆಚ್ಚಾಗಿದ್ದು, ಶಾಂತಿ ಸಭೆಗೂ ಮುನ್ನವೇ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡದಂತೆ ಸೌಹಾರ್ದ ಕರ್ನಾಟಕ ಸಂಘಟನೆಯ ಮುಖಂಡರು ಒತ್ತಾಯಿಸಿದ್ದಾರೆ. ಲಾಠಿ ಹಿಡಿದು ಪಥಸಂಚಲನ ಮಾಡುವುದು ಪ್ರಚೋದನಕಾರಿ ಕೃತ್ಯ. ಲಾಠಿ ಹಿಡಿದು ಮೆರವಣಿಗೆ ಮಾಡಿದರೆ ಸಮಾಜದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ದ್ವೇಷದ ಭಾಷಣ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತವಾಗಲಿ ಹಾಗೂ ಹೈಕೋರ್ಟ್ ಆಗಲಿ ಅನುಮತಿ ಕೊಡಬಾರದು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಡಳಿತಕ್ಕೆ ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ರಾಯ ಈಗ ಚಿತ್ತಾಪುರದಲ್ಲಿ ವಾತಾವರಣ ಅಷ್ಟು ಸರಿಗಿಲ್ಲ. ಚಿತ್ತಾಪುರದ ನಾಯಕರಿಗೆ, ಆಯ್ಕೆ ಆಗಿರ್ತಕ್ಕಂಥ ಪ್ರತಿನಿಧಿಗಳಿಗೆ, ಅವರಿಗೆ ಆರ್ ಎಸ್ ಎಸ್ಸಿನ ಜನ, ಬಿ ಜೆ ಪಿ ಜನ ಸಿಕ್ಕಾಪಟ್ಟೆ ಮಾತಾಡಿದ್ರಿಂದ, ಕೆಟ್ಟ ಶಬ್ದ ಪ್ರಯೋಗಿಸೋದ್ರಿಂದ ಸಹಜವಾಗಿಯೇ ಆ ಏರಿಯಾದೊಳಗೆ ಅವರ ಅನುಯಾಯಿಗಳು ಇರ್ತಾರೆ, ಅವರ ಅಭಿಮಾನಿಗಳು ಇರ್ತಾರೆ. ಒಂದು ವೇಳೆ ಆರ್ ಎಸ್ ಎಸ್ ನಾಳೆ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಿದ್ರೆ ಅಲ್ಲಿಯ ವಾತಾವರಣ ಕೆಟ್ಟು ಹೋಗ್ತದೆ, ಜನಸಾಮಾನ್ಯರ ಬದುಕಿಗೆ ಕುತ್ತು ಬರ್ತದೆ. ಚಿತ್ತಾಪುರದ ಜನ ಯಾರು ಕೂಡ, ಬಹುಸಂಖ್ಯಾತ ಜನ ಇದಕ್ಕೆ ತಯಾರಿಲ್ಲ. ಹೀಗಾಗಿ ಇನ್ನೂ ಅನೇಕ ಸಂಘಟನೆಗಳು ಕೂಡ ನಾವು ಪಥಸಂಚಲನ ನಡೀತೀವಿ ಅನ್ನುವಂಥ ಒಂದು ವಾದ ಮಂಡಿಸ್ತಾ ಇದ್ದಾರೆ. ಹೀಗಾಗಿ ಅನಾವಶ್ಯಕ ಹಿಂಸೆ, ದೊಂಬೆ, ಗಲಭೆ ಆಗಿ ಜನಸಾಮಾನ್ಯರಿಗೆ ಕುತ್ತು ಬರಬಾರದು ಅನ್ನುವ ಕಾರಣಕ್ಕಾಗಿ ಆ ಸಂಧಾನ ಸಭೆಯಲ್ಲಿ ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಸದ್ಯಕ್ಕೆ ಯಾರಿಗೂ ಕೂಡ ಪಥಸಂಚಲನ ನಡೆಸಲಿಕ್ಕೆ ಅವಕಾಶ ಕೊಡದಂತೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಳಿತಕ್ಕೆ ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ರಾಯ ಈಗ ಚಿತ್ತಾಪುರದಲ್ಲಿ.
ರಾಜ್ಯದಲ್ಲಿ ಆರ್ಎಸ್ಎಸ್ ಸಂಘರ್ಷದ ಕಿಚ್ಚು ಹೆಚ್ಚಾಗಿದ್ದು, Yadgiri ಯ ಗುರುಮಠಕಲ್ನಲ್ಲಿ ಪಥಸಂಚಲನಕ್ಕೆ ಅನುಮತಿ ನಿರಾಕರಣೆ ಹಿನ್ನೆಲೆ ಅನುಮತಿಗಾಗಿ ಆರ್ಎಸ್ಎಸ್ ಮುಖಂಡರು ಇವತ್ತು ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಅಕ್ಟೋಬರ್ ಮೂವತ್ತೊಂದರಂದು ಪಥಸಂಚಲನಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಅನುಮತಿಗಾಗಿ ಆರ್ಎಸ್ಎಸ್ ಮುಖಂಡರು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದೇ ಅಕ್ಟೋಬರ್ ಇಪ್ಪತ್ತೈದರಂದು ನಡೆಯಬೇಕಿದ್ದ ಪಥಸಂಚಲನಕ್ಕೆ ಮೂರು ದಿನ ಮೊದಲು ಅರ್ಜಿ ಸಲ್ಲಿಸಬೇಕಿತ್ತು. ಆದರೆ ಮೂರು ದಿನ ಮೊದಲು ಅರ್ಜಿ ಸಲ್ಲಿಸದಿದ್ದಕ್ಕೆ ಡಿಸಿ ಅನುಮತಿ ನಿರಾಕರಿಸಿದ್ದಾರೆ. ಇದರಿಂದಾಗಿ ಕೊನೆ ಗಳಿಗೆಯಲ್ಲಿ ಪಥಸಂಚಲನ ರದ್ದಾಗಿತ್ತು. ಈಗ ಮತ್ತೆ ಆರ್ಎಸ್ಎಸ್ ಮುಖಂಡರು ಅನುಮತಿ ಕೇಳಿದ್ದಾರೆ.
ವಾಲ್ಮೀಕಿ ಸಮುದಾಯದ ಬಗ್ಗೆ ರಮೇಶ್ ಕತ್ತಿ ನೀಡಿರುವ ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧ Bagalkote ಯಲ್ಲಿ ವಾಲ್ಮೀಕಿ ಸಮುದಾಯವು ವಿನೂತನ ಹಾಗೂ ಉಗ್ರ ಪ್ರತಿಭಟನೆ ನಡೆಸಿದೆ. ವಾಲ್ಮೀಕಿ ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಇವತ್ತು ತಹಶೀಲ್ದಾರ್ ಕಚೇರಿಯಿಂದ ನವನಗರದ ಜಿಲ್ಲಾಡಳಿತ ಭವನದವರೆಗೆ ಬೃಹತ್ ಮೆರವಣಿಗೆಯಲ್ಲಿ ಸಾಗಿದ್ರು. ಆಕ್ರೋಶದ ಮಡುವಿನಲ್ಲಿರುವ ಸಮುದಾಯದ ಮುಖಂಡರು ಮತ್ತು ಕಾರ್ಯಕರ್ತರು ರಮೇಶ್ ಕತ್ತಿಯವರ ಪ್ರತಿಕೃತಿಯ ಅಣುಕು ಶವ ಯಾತ್ರೆ ನಡೆಸಿ ಜಿಲ್ಲಾಡಳಿತ ಭವನದ ಎದುರು ಅಂತ್ಯ ಸಂಸ್ಕಾರ ಮಾಡುವ ಮೂಲಕ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಬೇಡ ಸುಳೆ ಮಕ್ಕಳು ಅಂತ ಹೇಳಿದಂತ ಒಬ್ಬ
ಅತ್ತ Mandya ದಲ್ಲಿ ರಮೇಶ್ ಕತ್ತಿ ವಿರುದ್ಧ ಹೋರಾಟದ ಕಿಚ್ಚು ಹೆಚ್ಚಾಗಿದೆ. ವಾಲ್ಮೀಕಿ ಸಮುದಾಯದ ಬಗ್ಗೆ ಅವಹೇಳನ ಹೇಳಿಕೆ ಹಿನ್ನೆಲೆ ಮಳವಳ್ಳಿಯ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಗಂಗಾ ಪರಮೇಶ್ವರಿ ದೇಗುಲದಿಂದ ತಾಲೂಕು ಕಚೇರಿವರೆಗೆ ರ್ಯಾಲಿ ನಡೆಸಿ ಪೋಸ್ಟ್ ಆಫೀಸ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿದ್ದಾರೆ. ರಮೇಶ್ ಕತ್ತಿ ಪ್ರತಿಕೃತಿ ದಹಿಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಳಿಕ ಜಾತಿ ನಿಂದನೆ ಕೇಸ್ ದಾಖಲಿಸಿ ಕ್ರಮಕ್ಕೆ ತಹಶೀಲ್ದಾರ್ಗೆ ಮನವಿ ಮಾಡಿದ್ದಾರೆ. ಧರ್ಮಸ್ಥಳ ಬುರುಡೆ ಕೇಸ್ ಸಂಬಂಧ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾಗುವಂತೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಹಾಗೂ ವಿಠಲ್ ಗೌಡಗೆ ಎಸ್ಐಟಿ ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೋಟಿಸ್ ಜಾರಿಗೊಳಿಸಿದ್ರು. ಅಲ್ಲದೆ ವಿಚಾರಣೆಗೆ ಹಾಜರಾಗದಿದ್ರೆ ಬಂಧನ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅದರ ಹೊರತಾಗಿಯೂ ತಿಮರೋಡಿ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಬದಲಾಗಿ ಎಸ್ಐಟಿ ಕಚೇರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಕೀಲರ ತಂಡ ಆಗಮಿಸಿ ಏಳು ದಿನಗಳ ಕಾಲಾವಕಾಶವನ್ನು ಕೇಳಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶದ ವಿರುದ್ಧ ಪ್ರತಿಭಟನೆಗೆ ಅನುಮತಿ ಕೊಡದೆ ನಿರಾಕರಿಸಿದ್ದು, ಅನುಮತಿ ಇಲ್ಲದಿದ್ದರೂ ಬೆಳ್ತಂಗಡಿ ಮಿನಿ ವಿಧಾನಸೌಧ ಎದುರು ತಿಮರೋಡಿ ಬೆಂಬಲಿಗರು ಸೇರಿದ್ದಾರೆ. ಮಿನಿ ವಿಧಾನಸೌಧ ಮುಂಭಾಗ ಸೇರಿದ್ದ ತಿಮರೋಡಿ ಬೆಂಬಲಿಗರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅನುಮತಿ ಕೊಡದಿದ್ರೂ ಯಾಕೆ ಬಂದಿದ್ದೀರಾ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಸಿಡಿದೆದ್ದಿದ್ದಾರೆ.
ಕೊಟ್ಟ ಎರಡು ಸಾವಿರ ಸಾಲ ವಾಪಸ್ ಕೊಡದಿದ್ದಕ್ಕೆ ಸ್ನೇಹಿತನನ್ನೇ ಹತ್ಯೆಗೈದ ಘಟನೆ Belagavi ಯ ಬೈಲಹೊಂಗಲ ತಾಲೂಕಿನ ಗಿರಿಯಾಲ ಗ್ರಾಮದಲ್ಲಿ ನಡೆದಿದೆ. ಗಿರಿಯಾಲ ಗ್ರಾಮದ ಮೂವತ್ತು ವರ್ಷದ ಮಂಜುನಾಥ್ ಗೌಡರ ಕೊಲೆಯಾದ ದುರ್ದೈವಿ. ಕಳೆದ ವಾರ ಸ್ನೇಹಿತ ದಯಾನಂದ ಗುಂಡ್ಲೂರಿನಿಂದ ಎರಡು ಸಾವಿರ ಹಣ ಸಾಲವನ್ನಾಗಿ ಮಂಜುನಾಥ ಪಡೆದಿದ್ದ. ಒಂದು ವಾರದೊಳಗೆ ಹಣ ಮರಳಿಸೋದಾಗಿ ಹೇಳಿದ್ದ. ಅವಧಿ ಮುಗಿದ ಹಿನ್ನೆಲೆ ಸಾಲ ಕೇಳಲು ದಯಾನಂದ ಮುಂದಾಗಿದ್ದ. ಇದೇ ಹಣದ ವಿಚಾರಕ್ಕೆ ಮಂಜುನಾಥ್ ಮತ್ತು ದಯಾನಂದ್ ಮಧ್ಯೆ ಜಗಳ ಆಗಿದೆ. ಇಬ್ಬರ ಜಗಳ ವಿಕೋಪಕ್ಕೆ ತಿರುಗಿ ಮಂಜುನಾಥನನ್ನ ದಯಾನಂದ್ ಕೊಡ್ಲಿಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಬಳಿಕ ಪೊಲೀಸರಿಗೆ ಸ್ವಯಂ ಪ್ರೇರಿತವಾಗಿ ಹೋಗಿ ದಯಾನಂದ್ ಶರಣಾಗಿದ್ದಾನೆ. ಕುಡಿಯಲು ಮಿಕ್ಸ್ಚರ್ ಕೊಡದಿದ್ದಕ್ಕೆ ಬಾರ್ ಕ್ಯಾಶಿಯರ್ನನ್ನ ಬರ್ಬರವಾಗಿ ಹತ್ಯೆಗೈದ ಘಟನೆ Kolara ದ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ ನಡೆದಿದೆ. ನಲವತ್ತೈದು ವರ್ಷದ ಕುಮಾರ್ ಹತ್ಯೆಯಾದ ವ್ಯಕ್ತಿ ಹೆಂಡತಿ ಮಕ್ಕಳ ಎದುರೇ ಬರ್ಬರವಾಗಿ ಹತ್ಯೆಗೈದಿದ್ದು ಆರೋಪಿ ಪರಾರಿಯಾಗಿದ್ದ. ಹತ್ಯೆ ಮಾಡಿದ ಆರೋಪಿಯನ್ನ ಸುಭಾಷ್ ಅಂತ ಗುರುತಿಸಲಾಗಿದೆ. ಕೊಲೆಯಾದ ಕುಮಾರ್ ಲಕ್ಕೂರು ಗ್ರಾಮದ ಅಶೋಕ ವೈನ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಗೆ ಬಂದಿದ್ದ ಆರೋಪಿ ಕುಡಿಯುವ ವೇಳೆ ಮಿಕ್ಸ್ಚರ್ ಕೇಳಿದ್ದಾನೆ, ಕೊಡ್ಲಿಲ್ಲ. ಹೀಗಾಗಿ ಗಲಾಟೆ ಕೂಡ ನಡೆದಿತ್ತು. ಬಾರ್ ಬಂದ್ ಮಾಡಿ ಮನೆಗೆ ತೆರಳುತ್ತಿದ್ದ ಕುಮಾರ್ನನ್ನ ಆರೋಪಿ ಹಿಂಬಾಲಿಸಿದ್ದ. ಮನೆ ಬಳಿ ಬರ್ತಾ ಇದ್ದಂತೆ ಪತ್ನಿ ಮಕ್ಕಳ ಎದುರೇ ಚುಚ್ಚಿ ಕೊಂದಿದ್ದಾನೆ. ಸದ್ಯ ಆರೋಪಿ ಸುಭಾಷ್ನನ್ನ ಮಾಲೂರು ಪೊಲೀಸರು ಬಂಧಿಸಿದ್ದಾರೆ. ಈ ಸಂಬಂಧ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೋಮ್ ಸ್ಟೇ ಬಾತ್ರೂಮ್ನಲ್ಲಿ ಸ್ನಾನಕ್ಕೆಂದು ತೆರಳಿದ್ದ ಯುವತಿ ಕುಸಿದು ಬಿದ್ದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಈ ಘಟನೆ ಮೂಡಿಗೆರೆ ತಾಲೂಕಿನ ಹಾಂದಿ ಗ್ರಾಮದಲ್ಲಿ ನಡೆದಿದೆ. ಮೃತಳನ್ನ Hassan ಜಿಲ್ಲೆಯ ಬೇಲೂರು ತಾಲೂಕಿನ ದೇವಲಾಪುರ ಗ್ರಾಮದ ರಂಜಿತಾ ಅಂತ ಗುರುತಿಸಲಾಗಿದೆ. ಮೃತ ರಂಜಿತಾ Davanagere ಮೂಲದ ಗೆಳತಿ ರೇಖಾ ಅವರೊಂದಿಗೆ ಶುಕ್ರವಾರ ಸಂಜೆ ಹೋಮ್ ಸ್ಟೇನಲ್ಲಿ ತಂಗಿದ್ರು. ರಂಜಿತಾ ಅವರ ಸಾವಿಗೆ ನಿಖರ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಸ್ನಾನಗೃಹದಲ್ಲಿ ಗ್ಯಾಸ್ ಗೀಸರ್ ಇದ್ದಿದ್ರಿಂದ ಗ್ಯಾಸ್ ಸೋರಿಕೆಯಿಂದ ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದೆ. ಗ್ಯಾಸ್ ಸೋರಿಕೆಯ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ ಅಂತ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಮರಣೋತ್ತರ ಪರೀಕ್ಷೆ ವರದಿ ಬಂದ ಬಳಿಕ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ. ಗುಡ್ ಬಾಯ್ ಎಂದು ಸ್ಟೇಟಸ್ ಹಾಕಿಕೊಂಡು ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ Tumakuru ಇನ ದೇವರಾಜು ಅರಸ್ ರಸ್ತೆಯಲ್ಲಿ ನಡೆದಿದೆ. ಇಪ್ಪತ್ತು ವರ್ಷದ ಸುರೇಶ್ ಆತ್ಮಹತ್ಯೆಗೆ ಶರಣಾದ ಯುವಕ. ನಗರದ ಅಶ್ವಿನಿ ಕಾಲೇಜಿನಲ್ಲಿ ನರ್ಸಿಂಗ್ ಓದ್ತಾ ಇದ್ದ ಸುರೇಶ್ ತನ್ನ ರೂಮ್ನಲ್ಲೇ ನೇಣುಗೆ ಶರಣಾಗಿದ್ದು, ಸುರೇಶ್ ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. Koppala ಜಿಲ್ಲೆಯ ನವಲಿ ಗ್ರಾಮದ ಯುವಕ ಅಂತ ಮಾಹಿತಿ ಗೊತ್ತಾಗಿದೆ. ಬೆಳಗಿನ ಜಾವ ಮೂರು ಮೂವತ್ತರ ಸುಮಾರಿಗೆ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಈ ಸಂಬಂಧ ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Yadgiri ಯ ನಾಗರಾಳ ಗ್ರಾಮದಲ್ಲಿ ನಕಲಿ ನೋಟ್ ಕಳ್ಳ ಸ್ವಾಮೀಜಿಗಳ ಗ್ಯಾಂಗ್ನಿಂದ ಅಮಾಯಕರಿಗೆ ಲಕ್ಷಾಂತರ ರೂಪಾಯಿ ದೋಖ ಆಗಿದ್ದು, ಮಂತ್ರದಿಂದ ನೋಟು ಉದುರುತ್ತವೆ ಅಂತ ನಂಬಿಸಿ ವಂಚನೆ ಮಾಡಿದ್ದಾರೆ. ತಳವಾರಗೇರ ಮೂಲದ ರಾಮನಗೌಡ, ನಾಗಯ್ಯನ ಸ್ವಾಮಿ, ವಗ್ಗನಿಂಗಯ್ಯ, ಭೀಮಣ್ಣ, ಭೀಮಪ್ಪ ಎಂಬ ಐವರು ನಕಲಿ ಸ್ವಾಮೀಜಿಗಳು ನಿಧಿ ತೆಗೆದುಕೊಡುವ ಆಮಿಷ ಒಡ್ಡಿ ಪೂಜೆ ಮಾಡಿ ವಂಚಿಸ್ತಾ ಇದ್ರು. ಪ್ರಿಂಟಿಂಗ್ ಮಷಿನ್ ಮೂಲಕ ನಕಲಿ ನೋಟ್ಗಳನ್ನು ಉದುರಿಸ್ತಾ ಇರೋದು ಗೊತ್ತಾಗ್ತಾ ಇದ್ದಂತೆ ಹಳ್ಳಿ ಜನರು ನಕಲಿ ಸ್ವಾಮೀಜಿಗಳಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ನಕಲಿ ಸ್ವಾಮೀಜಿ ಗ್ಯಾಂಗ್ ಅನ್ನ ಬಂಧಿಸಿ ಜೈಲಿಗಟ್ಟುವಂತೆ ಜನರು ಒತ್ತಾಯಿಸಿದ್ದಾರೆ. ಆದರೆ ಸುರಪುರ ಪೊಲೀಸರು ಲಂಚ ಪಡೆದು ಆರೋಪಿಗಳನ್ನ ಬಿಟ್ಟು ಕಳುಹಿಸಿದ್ದಾರೆ ಅಂತ ನಾಗರಾಳ ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಪಾಷಾ ಮೇಲೆ ಫೈರಿಂಗ್ ನಡೆದಿತ್ತು. ಈ ಕೇಸ್ಗೆ ಸಂಬಂಧಪಟ್ಟಂತೆ ಫೈರಿಂಗ್ ನಡೆಸಿದ್ದ ಪಿಸ್ತೂಲ್ ನೆಲಮಂಗಲ ಅರಿಶಿನಕುಂಟೆ ಎಎಸ್ಕೆ ಗ್ಯಾರೇಜ್ನಿಂದ ಗ್ಯಾರೇಜ್ನಲ್ಲಿ ಪತ್ತೆಯಾಗಿದೆ. ಪಾರ್ಸಲ್ ಅಂತ ಹೇಳಿ ಹಲೀಂಗೆ ಸೇರಿದ್ದ ಗ್ಯಾರೇಜ್ಗೆ ಪಿಸ್ತೂಲ್ ಕೊಟ್ಟು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಫೈರಿಂಗ್ಗೆ ಒಳಗಾಗಿದ್ದ ಸಲೀಂ ಪಾಷಾ ಬೆಂಗಳೂರಿನ ಸ್ಪರ್ಶ್ ಸ್ಪರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಫೈರಿಂಗ್ಗೆ ಬಳಸಿದ್ದ ಗನ್ ವಶಕ್ಕೆ ಪಡೆದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಬೈಕ್ನಲ್ಲಿ ಮಿರರ್ಗಳು ಇಲ್ಲದ ಕಾರಣಕ್ಕೆ ಸ್ಪಾಟ್ ಫೈನ್ ಹಾಕಿದ ಪೊಲೀಸರ ನಡೆಗೆ ಬಿಎಂಟಿಸಿ ಗುತ್ತಿಗೆ ನೌಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಎಂಟಿಸಿ ಗುತ್ತಿಗೆ ನೌಕರ ಹರ್ಷ ಎಂಬಾತ ರಸ್ತೆಗೆ ಅಡ್ಡಲಾಗಿ ಬೈಕ್ ನಿಲ್ಲಿಸಿ ತಾನೂ ರಸ್ತೆಯಲ್ಲಿ ಕುಳಿತು ಇತರೆ ವಾಹನಗಳ ಸಂಚಾರಕ್ಕೆ ಅಡ್ಡಿ ಮಾಡಿ ಭಾರೀ ಹೈಡ್ರಾಮವನ್ನು ಸೃಷ್ಟಿ ಮಾಡಿದ್ದಾನೆ. Tumakuru ಇನ ಔಟರ್ ರಿಂಗ್ ರಸ್ತೆಯಲ್ಲಿ ಘಟನೆ ನಡೆದಿದೆ. ಫೈನ್ ಕಟ್ಟಲು ನನ್ನ ಬಳಿ ಹಣ ಇಲ್ಲ, ರಸೀದಿ ಕೊಡಿ, ಕೋರ್ಟ್ನಲ್ಲಿ ಫೈನ್ ಕಟ್ತೀನಿ ಅಂತ ಹರ್ಷ ಕೇಳ್ಕೊಂಡಿದ್ದಾನೆ. ಕೂಡಲೇ ಸ್ಥಳದಲ್ಲೇ ಫೈನ್ ಕಟ್ಟುವಂತೆ ಒತ್ತಾಯಿಸಿ ಜೊತೆಗೆ ಬೈಕ್ ಟೈರ್ಗೆ ಕ್ಲ್ಯಾಂಪ್ ಅನ್ನು ಹಾಕಿ ಸೀಸ್ ಮಾಡಿದ್ದಾರೆ. ಹರ್ಷದ ಆಕ್ರೋಶಕ್ಕೆ ರಸ್ತೆಯಲ್ಲಿದ್ದ ಕೆಲ ಸಾರ್ವಜನಿಕರಿಂದ ಬೆಂಬಲ ಸೂಚಿಸಿದ್ದಾರೆ. ಈ ವೇಳೆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾದ ಹಿನ್ನೆಲೆ ಸ್ಥಳಕ್ಕೆ ಜಯನಗರ ಪೊಲೀಸರು ಬಂದು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಆರೋಪದಡಿ ಎಫ್ಐಆರ್ ದಾಖಲಿಸಿ ನೋಟಿಸ್ ಕೊಟ್ಟು ಕಳುಹಿಸಿದ್ದಾರೆ.
ಸೀಸ್ ಮಾಡಿದ್ದಾರೆ. ಹೆಂಗ್ ಸೀಸ್ ಮಾಡ್ತಿದ್ದಾರೆ? ಡಾಕ್ಯುಮೆಂಟ್ಸ್, ಡಿ ಎಲ್ ಪ್ರತಿಯೊಂದು ಕರೆಕ್ಟ್ ಇದೆ, ಇನ್ಸೂರೆನ್ಸ್ ಕ್ಲಿಯರಿಟಿ ಫುಲ್ ಕ್ಲಿಯರಿಟಿ ಇದೆ, ಎರಡು ಮಿರರ್ ಇಲ್ಲ. ಫೈನ್ ಹಾಕ್ತೀನಿ ಅಂದ್ರು. ಸರ್ ಹಾಕಿ ನಾನು ಇದು ಕಟ್ತೀನಿ ಅಂತ ಹೇಳಿದ್ರೆ ಇಲ್ಲ, ಇವ್ರು ಇವಾಗಲೇ ಹಾಕ್ಬೇಕಂತ ಇದ್ ಮಾಡ್ತೀನಿ ಅಂತೇಳಿ ಇದ್ ಮಾಡಿದಾರೆ, ಲಾಕ್ ಮಾಡಿದಾರೆ. ಅದ್ ಹೆಂಗ್ ಸೀಸ್ ಮಾಡ್ತಾರೆ? ಕೊಡಿ ನಾನು ಕೋರ್ಟಲ್ಲಿ ಕಟ್ಕೊಳ್ತೀನಿ ಅಂದ್ರೆ ಇಲ್ಲ, ಇದು ಇವ್ರಿಗೆ ಸೀಸ್ ಮಾಡ್ಬೇಕಂತೆ. ಅದ್ ಹೆಂಗ್ ಮಾಡ್ಕೊಳ್ತಾರೆ? ಅದನ್ನೇ ನಾನು ಹೇಳ್ತಿರೋದು. ನೋಟಿಸ್ ಕೊಡಿ, ಅದು ಐನೂರು ರೂಪಾಯಿ ಐವತ್ತು ಸಾವಿರ ಆಗ್ಲಿ ನಾನು ಕಟ್ತೀನಿ. ಅದೇ ನನ್ನ ಬೈಕ್ ಮಾತಾಡು ಮಾತಾಡು ಗುರು. ನನ್ನ ಪರ್ಮಿಷನ್ ಇಲ್ಲ, ನನ್ನ ಬೈಕ್ ಹೆಂಗ್ ಬಿಡ್ತೀರಾ? ಬರ್ಲಿ, ಯಾರು ಬರ್ತಾರೋ ಬರ್ಲಿ. ಅರ್ಧ ಗಂಟೆ ಅಲ್ಲ, ಒನ್ ಅವರ್ ಜಾಮ್ ಆಗ್ಲಿ, ನನ್ನ ಕೆಲಸ ಮುಗೀತು ಇವತ್ತು. ಅದ್ ಹೆಂಗೆ ಅದ್ ಹೆಂಗ್ ತಗೊಂಡೋಗ್ತಾರೆ ಅಂದ್ರೆ ಅವ್ರ ಮೇಲೆ ಯಾಕೆ ಹತ್ಬೇಕು ಸರ್? ನನಗೆ ಕಾರಣ ಕೊಡಿ, ಕ್ರಿಮಿನಲ್.
Mysuru ಇನಲ್ಲಿ ರೈತರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ. ಟಿ ನರಸೀಪುರದ ಗರ್ಗೇಶ್ವರಿ ಎಂಎನ್ ಆಗ್ರೋ ಇಂಡಸ್ಟ್ರೀಸ್ ಮಾಲೀಕ ನಹೀಮುಲ್ಲಾ ಖಾನ್ ಎಂಬಾತ ರೈತರಿಂದ ಸಾವಿರಾರು ಟನ್ ಭತ್ತ ಖರೀದಿ ಮಾಡಿ ಮೋಸ ಮಾಡಿದ್ದಾನೆ ಅಂತ ಆರೋಪಿಸಲಾಗಿದೆ. ಕಳೆದ ಎರಡು ಮೂರು ವರ್ಷಗಳಿಂದ ರೈತರಿಂದ ಭತ್ತ ಖರೀದಿ ಮಾಡಿರೋ ನಹೀಂ ಖಾನ್ ರೈತರಿಗೆ ಹಣ ನೀಡದೆ ವಂಚಿಸಿದ್ದಾನೆ ಅಂತ ಆರೋಪಿಸಲಾಗಿದೆ. Raichur ಜಿಲ್ಲೆಯಲ್ಲಿ ಎನ್ಆರ್ಬಿಸಿ ಕಾಲುವೆಗಾಗಿ ಭೂಮಿ ಕಳೆದುಕೊಂಡ ರೈತರು ಪರದಾಡ್ತಾ ಇದ್ದಾರೆ. ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬಂತಾಗಿದೆ ಅಂತ ನೊಂದಿರೋ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಕಾರ್ಯಕ್ರಮ Raichur ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ Raichur ಜಿಲ್ಲೆಯಲ್ಲಿ ಎರಡೂವರೆ ಸಾವಿರ ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿತ್ತು. ಎಂಟು ವರ್ಷಗಳಾದರೂ ಪರಿಹಾರ ಸಿಗದೆ ರೈತರು ಪರದಾಡ್ತಿದ್ದಾರೆ. ಸರ್ಕಾರದಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಇಲಾಖೆಗೆ ಹಣ ಜಮಾ ಆದರೂ ರೈತರಿಗೆ ಪರಿಹಾರ ಇಲ್ಲ. ಆದಷ್ಟು ಬೇಗ ಪರಿಹಾರ ಒದಗಿಸಿ ಅಂತ ರೈತರು ಆಗ್ರಹಿಸಿದ್ದಾರೆ.
ಈಜಲು ಹೋಗಿದ್ದ ಇಬ್ಬರು ಬಾಲಕರು ನೀರು ಪಾಲಾಗಿರುವ ಘಟನೆ Bidar ನ ಬಸವಕಲ್ಯಾಣ ತಾಲೂಕಿನ ರಾಂಪುರದ ಗ್ರಾಮದಲ್ಲಿ ನಡೆದಿದೆ. ಹತ್ತು ವರ್ಷದ ಶರಣಪ್ಪ ಹಾಳಗೋರ್ಟೆ ಹಾಗೂ ಹನ್ನೊಂದು ವರ್ಷದ ಮೈಲಾರಿ ದೊಡಮನಿ ಮೃತಪಟ್ಟಿದ್ದಾರೆ. ರಾಮಪುರ್ ವಾಡಿ ಗ್ರಾಮದ ಹೊಂಡದಲ್ಲಿ ಈಜಲು ಹೋಗಿದ್ದಾಗ ದುರ್ಘಟನೆ ನಡೆದಿದ್ದು ಇಬ್ಬರು ಬಾಲಕರು ನೀರು ಪಾಲಾಗಿದ್ದಾರೆ. ಬಾಲಕರ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಮೃತ ಬಾಲಕರ ಕುಟುಂಬಸ್ಥರಿಗೆ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಸಾಂತ್ವನ ಹೇಳಿದ್ದಾರೆ. ಕ್ಷುಲ್ಲಕ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿದು ಮೂರ್ನಾಲ್ಕು ಜನ ಪರಾರಿಯಾಗಿರುವ ಘಟನೆ ಹುಬ್ಬಳ್ಳಿಯ ಯಲ್ಲಾಪುರದ ಓಣಿಯ ಬುದ್ದು ಪಾನ್ ಶಾಪ್ ಬಳಿ ನಡೆದಿದೆ. ಪಾನ್ ಶಾಪ್ ಬಳಿ ನಿಂತಿದ್ದ ಅಫ್ತಾಬ್ಗೆ ಚಾಕು ಇರಿದು ನಾಲ್ವರು ಪರಾರಿಯಾಗಿದ್ದಾರೆ. ಎದೆ, ಪಕ್ಕೆ ಹಾಗೂ ಹೊಟ್ಟೆಯ ಭಾಗಕ್ಕೆ ಚಾಕು ಇರಿದಿದ್ದು ಹಳೆಯ ದ್ವೇಷವೇ ಕಾರಣ ಎಂಬ ಶಂಕೆ ವ್ಯಕ್ತವಾಗಿದೆ. ಚಾಕು ಇರಿತಕ್ಕೆ ಒಳಗಾದ ಅಫ್ತಾಬ್ ಸ್ಥಿತಿ ಗಂಭೀರವಾಗಿದ್ದು ಗಾಯಗೊಂಡ ಅಫ್ತಾಬ್ನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಾಕು ಇರಿದ ದುಷ್ಕರ್ಮಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದು, ಈ ಕುರಿತು ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ವಿದ್ಯುತ್ ತಂತಿ ತಗುಲಿ ಯುವಕನೋರ್ವ ಸಾವನ್ನಪ್ಪಿರುವ ಘಟನೆ Bagalkote ಯ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಜಮೀನಿನಲ್ಲಿ ನಡೆದಿದೆ. ಸಿದ್ದಾಪುರ ಗ್ರಾಮದ ನಿವಾಸಿ ಇಪ್ಪತ್ತೆರಡು ವರ್ಷದ ಶ್ರೀಶೈಲ್ ಗೋವಿಂದ ಗಸ್ತಿ ಮೃತ ದುರ್ದೈವಿ. ತಮ್ಮ ಜಮೀನಿನಲ್ಲಿ ಕೋಳಿ ಫಾರಂಗಾಗಿ ಶೆಡ್ ನಿರ್ಮಿಸುವ ವೇಳೆ ವಿದ್ಯುತ್ ತಂತಿ ತಗುಲಿ ದುರ್ಘಟನೆ ಸಂಭವಿಸಿದೆ. ಅವಘಡದ ಬಳಿಕ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಯುವಕ ಸಾವನ್ನಪ್ಪಿದ್ದಾನೆ. ಈ ಸಂಬಂಧ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಸ್ ರಿವರ್ಸ್ ತೆಗೆಯುವಾಗ ಊಟ ಮಾಡುತ್ತಾ ಕುಳಿತಿದ್ದ ಮಹಿಳೆಯೊಬ್ಬರು ದಾರುಣ ಸಾವಿಗೀಡಾಗಿದ್ದಾರೆ. ದುರಂತದಲ್ಲಿ ಮತ್ತೋರ್ವ ಮಹಿಳೆ ಗಂಭೀರವಾಗಿ ಗಾಯಗೊಂಡಿದ್ದಾಳೆ. ಕೇರಳ ಮೂಲದ ಕೌಸಲ್ಯ ಎಂಬಾಕೆ Mandya ದ ಕೆಆರ್ಎಸ್ಗೆ ಪ್ರವಾಸಕ್ಕೆ ಅಂತ ಬಂದಿದ್ರು. ಕೆಆರ್ಎಸ್ ವೀಕ್ಷಣೆ ಬಳಿಕ ಪಾರ್ಕಿಂಗ್ ಬಳಿ ಕೌಸಲ್ಯ ಹಾಗೂ ನಾರಾಯಣಿ ಊಟ ಮಾಡ್ತಾ ಇದ್ರು. ಹಿಂದೆ ಇದ್ದ ಮಹಿಳೆಯರನ್ನ ಗಮನಿಸದೆ ಚಾಲಕ ಬಸ್ ರಿವರ್ಸ್ ತೆಗೆದಿದ್ದಾನೆ. ಬಸ್ ಗುದ್ದಿದ ಪರಿಣಾಮ ಸ್ಥಳದಲ್ಲೇ ಕೌಸಲ್ಯ ಮೃತಪಟ್ಟಿದ್ದು, ನಾರಾಯಣಿಗೆ Mysuru ಇನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಕೆಆರ್ಎಸ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿಯಾಗಿರುವ ಘಟನೆ ಚಾರ್ಮಾಡಿ ಘಾಟ್ನ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಸಮೀಪದಲ್ಲಿ ನಡೆದಿದೆ. ಕಾರ್ನಲ್ಲಿದ್ದ ಮೂವರಿಗೆ ಗಾಯ ಆಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೂಡುಬಿದ್ರೆಯಿಂದ ಬೆಂಗಳೂರಿಗೆ ಹೋಗುವ ವೇಳೆ ಚಾರ್ಮಾಡಿ ಘಾಟ್ನ ಇಳಿಜಾರು ರಸ್ತೆಯಲ್ಲಿ ನಿಯಂತ್ರಣ ತಪ್ಪಿ ಕಾರು ಪಲ್ಟಿಯಾಗಿದೆ. ಈ ಕುರಿತು ಬಣಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಕಾರು ಮತ್ತು ಬೊಲೆರೋ ವಾಹನ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದ ಬಳಿಕ ಬೊಲೆರೋ ವಾಹನ ಹಲವು ಬಾರಿ ಪಲ್ಟಿಯಾಗಿದ್ದು ಕಾರು ನಜ್ಜುಗುಜ್ಜಾಗಿದೆ. Chikkaballapura ತಾಲೂಕಿನ ಪೆರೇಸಂದ್ರದ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಸಾದಲಿ ಕ್ರಾಸ್ ಬಳಿ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲವು ಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಅದೃಷ್ಟವಶಾತ್ ಭಾರೀ ಅನಾಹುತವೊಂದು ತಪ್ಪಿದೆ. ಕಾರ್ನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಅಪಘಾತದಲ್ಲಿ ಹಲವರಿಗೆ ಗಾಯ ಆಗಿದೆ. ಸ್ಥಳಕ್ಕೆ ಪೆರೇಸಂದ್ರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮನೆ ಬಳಿ ಬಂದಿದ್ದ ನಾಗರಹಾವನ್ನ ಸಾಕು ನಾಯಿ ತಡೆ ಹಿಡಿದು ತನ್ನ ಮಾಲೀಕನ ಪ್ರಾಣವನ್ನು ಉಳಿಸಿದೆ. Mysuru ಜಿಲ್ಲೆ ಪಿರಿಯಾಪಟ್ಟಣದ ಕಂಪಲಾಪುರದಲ್ಲಿ ಈ ಘಟನೆ ನಡೆದಿದೆ. ಕಂಪಲಾಪುರದ ಹೋಟೆಲ್ ಮಾಲೀಕ ಮಹೇಂದ್ರ ಎಂಬಾತನ ಮನೆಗೆ ಹಾವು ನುಗ್ಗಿತ್ತು. ಕೆಲಸ ಮುಗಿಸಿ ಮಹೇಂದ್ರ ಮನೆಯಲ್ಲಿ ಮಲಗಿದ್ದ ವೇಳೆ ಭಾರೀ ಗಾತ್ರದ ನಾಗರ ಹಾವೊಂದು ಮನೆಗೆ ಎಂಟ್ರಿ ಕೊಟ್ಟಿದೆ. ಹಾವನ್ನ ಕಂಡ ಸಾಕು ನಾಯಿ ಡಾಲಿ ಜೋರಾಗಿ ಬೊಗಳಲಾರಂಭಿಸಿದೆ. ನಿದ್ದೆಯಿಂದ ಎದ್ದ ಮಾಲೀಕ ಮಹೇಂದ್ರ ಹೊರಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ಕೊನೆಗೆ ಸ್ಥಳಕ್ಕೆ ಆಗಮಿಸಿದ ಉರಗ ಸಂರಕ್ಷಕ ಸ್ನೇಕ್ ಗಿರೀಶ್ ಹಾವನ್ನು ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ರವಾನಿಸಿದ್ದಾರೆ.
ಇತ್ತ ಕಡೆ ಬಿಟ್ರೆ ಅದು ಹೋಯ್ತಾ ಇದೆ. ಯಾವ ಕಡೆ?
ದನ ಮೇಯಿಸುವಾಗ ಹುಲಿ ದಾಳಿಯಿಂದಾಗಿ ರೈತ ಸಾವನ್ನಪ್ಪಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ರೈತನನ್ನ ನೋಡಲು ಶವಾಗಾರಕ್ಕೆ ಆಗಮಿಸಿದ ಸಚಿವ ಈಶ್ವರ್ ಖಂಡ್ರೆಗೆ ರೈತರು ಘೇರಾವ್ ಹಾಕಿದ್ದಾರೆ. ಈ ಘಟನೆ Mysuru ಇನ ಕೆಆರ್ ಆಸ್ಪತ್ರೆಯಲ್ಲಿ ನಡೆದಿದೆ. Mysuru ಇನ ಕೆಆರ್ ಆಸ್ಪತ್ರೆ ಶವಾಗಾರದಲ್ಲಿ ಮೃತ ರೈತನ ಮರಣೋತ್ತರ ಪರೀಕ್ಷೆ ನಡೀತಾ ಇದ್ದು, ಸಚಿವ ಈಶ್ವರ್ ಖಂಡ್ರೆ ಅವರು ಆಗಮಿಸಿದರು. ಈ ವೇಳೆ ರೈತರು ಸಚಿವರಿಗೆ ಘೇರಾವ್ ಹಾಕಿ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಸೂಕ್ತ ಪರಿಹಾರ ಘೋಷಣೆ ಮಾಡಬೇಕು, ಪ್ರಾಣಿ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ನೀಡಬೇಕು, ಘಟನೆಗೆ ಕಾರಣೀಕರ್ತರಾದವರಿಗೆ ತಕ್ಷಣ ವಜಾ ಶಿಕ್ಷೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಕುದುರೆಮುಖ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಿರತೆಯ ದರ್ಶನ ಆಗಿದೆ. ಕಳಸಾ ಮುಖಾಂತರ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಸಂಸೆ ವ್ಯಾಪ್ತಿಯಲ್ಲಿ ಚಿರತೆ ಕಾಣಿಸಿಕೊಂಡಿದೆ. ಚಿರತೆಯನ್ನ ಕಂಡ ವಾಹನ ಸವಾರರು ಸಂಚಾರವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದುಕೊಂಡಿದ್ದಾರೆ. ಚಿರತೆ ಪ್ರತ್ಯಕ್ಷ ಹಿನ್ನೆಲೆ ಸ್ಥಳೀಯರು ಎಚ್ಚರಿಕೆಯಿಂದಿರುವಂತೆ ಅರಣ್ಯಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಕಾರವಾರದ ಪೋಟೋಲಿ ಗುಂದದ ಬಳಿ ರಾತ್ರಿ ವೇಳೆ ಚಿರತೆ ಕಾಣಿಸಿಕೊಂಡಿದೆ. ಜೋಯಿಡಾ ತಾಲೂಕಿನ ಪೋಟೋಲಿ ಗುಂದದ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಚಿರತೆಯ ಪ್ರದರ್ಶನ ಆಗಿದೆ. ಪತ್ರಕರ್ತ ತಿಲಕ್ ರಾಜ್ ರಾಜ್ಗೆ ಚಿರತೆ ಕಾಣಿಸಿದ್ದು ಕ್ಯಾಮೆರಾದಲ್ಲಿ ಚಿರತೆಯನ್ನು ಸೆರೆ ಹಿಡಿಯಲಾಗಿದೆ. ಅಂದಾಜು ಮೂರರಿಂದ ಐದು ವರ್ಷದ ಪ್ರಾಯದ ಚಿರತೆ ಅಂತ ತಿಳಿದು ಬಂದಿದೆ. Davanagere ತಾಲೂಕು ನರಸೀಪುರ ಗ್ರಾಮದ ನಿವಾಸಿ ಮಾನಸಿ ಅನು ಎನ್ನುವವರು ಈ ಬಾರಿಯ ಕಾಮಿಡಿ ಕಿಲಾಡಿಗಳು ಸೀಸನ್ ಐದುಗೆ ಆಯ್ಕೆಯಾದ ಹಿನ್ನೆಲೆ ಗ್ರಾಮದಲ್ಲಿ ಸಂಭ್ರಮಾಚರಣೆ ಮಾಡಲಾಗಿದೆ. ಕಾಮಿಡಿ ಕಿಲಾಡಿ ಸೀಸನ್ ಫೈವ್ ಗೆದ್ದು ಬನ್ನಿ ಅಂತ ದೊಡ್ಡದಾದ ಬ್ಯಾನರ್ ಕಟ್ಟಿ ಪಟಾಕಿ ಸಿಡಿಸಿ ಗ್ರಾಮಸ್ಥರು ಸಂಭ್ರಮಾಚರಣೆ ಮಾಡಿದ್ದಾರೆ.